ಕನ್ನಡ ಕಲಾ ರಸಿಕರಿಗೆ, ಸಹೃದಯ ಬಂಧುಗಳಿಗೆ ಹಾಗೂ ಈಡನ್ಸ್ ನ್ಯೂಸ್ನ ಸಮಸ್ತ ವೀಕ್ಷಕ ಮಹಾಪ್ರಭುಗಳಿಗೆ ನಿಮ್ಮ ಪ್ರೀತಿಯ ಕವಿ ಕನ್ನಡ ಮೇಷ್ಟ್ರು ಶಿಶಿರ ಮಾಡುವಂತಹ ಪ್ರೀತಿಪೂರ್ವಕ ನಮಸ್ಕಾರಗಳು. ಕವಿ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವವಿಖ್ಯಾತ ಮೈಸೂರು ದಸರಾ ಸಂಭ್ರಮದಲ್ಲಿ ನಮ್ಮ ಈಡನ್ಸ್ ನ್ಯೂಸ್ ಚಾನೆಲ್ ಒಂದು ವಿಶಿಷ್ಟವಾದ ವಿಭಿನ್ನವಾದ ಸಾಹಿತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಅದುವೇ ಕಾವ್ಯ ಸಂಭ್ರಮ, ಕಾವ್ಯ ದಸರಾ. ಸ್ನೇಹಿತರೆ, ಕವಿ ಪುಂಗವರಾದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಾಡಬೇಕಿರೋದು ಇಷ್ಟೇ. ನಾಡು ನುಡಿ ಸಂಸ್ಕೃತಿ ಸಂಭ್ರಮವನ್ನು ಕುರಿತ ನಿಮ್ಮ ಸ್ವರಚಿತ ಕವಿತೆಯೊಂದನ್ನು ಇದೇ ತಿಂಗಳ ಇಪ್ಪತ್ತರ ಒಳಗಾಗಿ ನಮ್ಮ ಈ ಕೆಳಗೆ ನಮೂದಿಸಿರುವಂತಹ ವಾಟ್ಸಪ್ ನಂಬರಿಗೆ ಕಳಿಸಿಕೊಡಬೇಕು. ಕವಿ ಪುಂಗವರಾದ ನೀವು ನಮ್ಮ ಜೊತೆಯಾಗಲು ಮಾಡಬೇಕಿರೋದು ಇಷ್ಟೇ. ನಾಡು ನುಡಿ ಸಂಸ್ಕೃತಿ ಸಂಭ್ರಮವನ್ನು ಕುರಿತ ನಿಮ್ಮ ಸ್ವರಚಿತ ಕವಿತೆಯೊಂದನ್ನು ಮೂರು ನಿಮಿಷಗಳಿಗೆ ಮೀರದಂತೆ ಚಿತ್ರೀಕರಿಸಿ ಈ ಕೆಳಗೆ ನಮೂದಿಸಿರುವ ನಮ್ಮ ನಂಬರಿಗೆ ವಾಟ್ಸಪ್ ಮಾಡಬೇಕು. ಹಾಗೂ ನಿಮ್ಮ ವಿಡಿಯೋ ನಮ್ಮನ್ನು ತಲುಪಲು ಕಡೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು. ನೀವು ಕಳಿಸುವ ಕವಿತೆ ನಮ್ಮ ತಂಡಕ್ಕೆ ಮೆಚ್ಚುಗೆಯಾದಲ್ಲಿ ನಿಮ್ಮ ಕವಿತೆಯನ್ನು ಸಮಸ್ತ ಕರ್ನಾಟಕಕ್ಕೆ ಸಹೃದಯರಿಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಕಳಿಸ್ತೀರಲ್ವಾ?